ಸೊ ಇದು ಇದೇನೋ ಹಾಡ ತೊಡೆನಾ?
ಹ್ಮ್ ಹಾ ಹಾ.
ಹಾಡ ತೊಡೆ ಅಂತಕ್ಕಂಥ ಮರ ನೋಡಿ ಬಂಧುಗಳೇ, ಇದು ಹಾಡ ತೊಡೆ ಅಂತಕ್ಕಂಥ ಮರ. ಸೊ ಇದು ನೆಗಡಿ ಕೆಮ್ಮು ಸತತವಾಗಿ ಯಾವಾಗಲೂ ಇರ್ತದೆ ನೋಡಿ, ಅಂಥವ್ರಿಗೆ ಇದನ್ನ ಒಂಥರ ಏನು ಮಾಡ್ಕೊಡ್ತಾರೆ ಬ್ರದರು?
ಕಷಾಯ ಹಂಗೆ ಕಾಯಿಸಿ ಸುಂಡಿಸ್ಬಿಟ್ಟು ಒಂದು
ಹಾಂ ನೋಡಿ, ಇದನ್ನ ಒಂದು ಕಷಾಯ ಥರ ಮಾಡ್ಕೊಡ್ತಾರಂತ, ಕಾಯಿಸಿ ಸುಂಡಿಸಿ. ಸೊ ಅದು ಇನ್ನು ಯಾವ ಕಾಲಕ್ಕೂ ನೆಗಡಿ ಶೀತ ಬರಬಾರ್ದು, ಆ ರೀತಿಯ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆ ನೋಡಿ. ಈ ಥರ ಈ ಥರ ಗಿಡನ ನಮ್ಮ ಕರ್ನಾಟಕ ಭಾಗ ಯಾರು ನೋಡಿದ್ರೆ ಒಂದು ಕಮೆಂಟ್ ಹಾಕ್ರಪ್ಪ. ಸೊ ಎಲ್ರಿಗೂ ಇತರರಿಗೂ ಅನುಕೂಲ ಆಗಲಿ.
ಇದೇನು ಗೆಣಸಿನಕಾಯಿ ಅದು?
ಹಾ, ಇಲ್ಲಿ ತಮಿಳ್ನಾಡು ಭಾಗವಾಗಿ ಹಾಡ ತಡೆ ಹಾಡ ತಡೆ ಮರ ಅಂತ ಕರೀತಾರಂತೆ.
ಸಾಣೆ ಹಾ.
ನೋಡಿ ಹೆಂಗಿದೆ. ಹಾಂ, ಯಾವ್ದು ಹೂನ ಕಷಾಯ ಮಾಡೋದಾ?
ಇಲ್ಲ ಎಲೆ.
ನೋಡಿ ಈ ಎಲೆ ಇದೆಲ್ಲ ಬಂಧುಗಳೇ, ಈ ಎಲೆ ಇದೆಯಲ್ಲ, ಕೆಲವ್ರಿಗೆ ಇರ್ತದೆ ಸತತವಾಗಿ ನೆಗಡಿ ಇರ್ತದೆ. ಸೊ ಅಂಥವ್ರಿಗೆ ಈ ಎಲೆಯಲ್ಲಿ ಕಷಾಯ ಮಾಡಿಕೊಟ್ರೆ ಸೊ ಅವ್ರಿಗೆ ಯಾವುದೇ ಕಾರಣಕ್ಕೂ ಈ ನೆಗಡಿ ಶೀತ ಅಂತಕ್ಕಂಥದ್ದು ಬರೋದಿಲ್ಲ ಸಾರ್ ಅಂತಕ್ಕಂಥ ಒಂದು ಮಾಹಿತಿನ ನಮ್ಮ ಈ ತಮಿಳುನಾಡಿನಲ್ಲಿರ್ತಕ್ಕಂಥ ನಮ್ಮ ಬೇಡಗಂಪಣ ಅರ್ಚಕರು ತಿಳಿಸಿದ್ದಾರೆ. ನೋಡಿ ಅಂತ ಅದ್ಭುತವೇ ಸರ್, ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಆದ್ದರಿಂದ ನಾನು ನಮ್ಮ ಚಂದಾದಾರರಿಗೆ ಒಂದು ಸಲಹೆ ನೀಡಿ ಇತರರಿಗೂ ಅನುಕೂಲವಾಗೋ ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ಸಹ ನೀಡ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಹಾಡತಡೆ ಮರ ಅಂತ ಹೇಳ್ತಾರೆ ಇವರು. ನಮ್ಮ ಕರ್ನಾಟಕ ಭಾಗವಾಗಿ ಏನಾದರೂ ಈ ಮರ ನೋಡಿರ್ತಕ್ಕಂಥವ್ರು, ನಾವಂತೂ ನೋಡಿಲ್ಲ. ಸೊ ಬಹುಶಃ ರೈತರು ಗೊತ್ತಿರ್ತದೆ, ನಮ್ಮ ರೈತರು ಈ ಥರದ ಮರಗಳನ್ನು ನೆಟ್ಟಿರ್ತಾರೆ. ದಯವಿಟ್ಟು ಅದು ಕಮೆಂಟ್ ಹಾಕಿ ತಿಳಿಸ್ರಪ್ಪ, ಕಮೆಂಟ್ ಹಾಕಿ ಒಂದ ಎಲ್ಲರಿಗೂ ಗೊತ್ತಾಗಲಿ, ಅನುಕೂಲ ಆಗಲಿ. ಸೊ ಈ ಒಂದು ಎಲೆಯಿಂದ ಕಷಾಯ ಮಾಡಿ ಕುಡಿದ್ರೆ ನೆಗಡಿ ಶೀತ ಅಂತಕ್ಕಂಥದ್ದು ಬರೋದಿಲ್ಲ. ವಾವ್, ನಮ್ಮ ಗಿಡಮೂಲಿಕೆಯಲ್ಲಿ ಎಂತೆಂಥ ಅದ್ಭುತಗಳಿದೆ ಅಂತಂದರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನ. ಆದ್ದರಿಂದ ತಮಿಳುನಾಡಲ್ಲಿ ಇದಕ್ಕೆ ಹಾಡತಡೆ ಮರ ಅಂತ ಕರೀತಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಏನಂತ ಕರೀತಾರೆ ಗೊತ್ತಿಲ್ಲ. ಗೊತ್ತಿದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ಇತರರಿಗೂ ಅನುಕೂಲವಾಗಲಿ. ಸೊ ಎಲ್ಲ ಗಿಡಮೂಲಿಕೆಯ ಮರ ಗಿಡಗಳನ್ನೇ ನೆಟ್ಕೊಂಡಿದ್ದಾರೆ ಇಲ್ಲಿ, ಭಾಳ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಕಾಡಿನಲ್ಲಿ ಕೈ ಮರ, ಹಾಗೆ ಇದು ಹಾಡತಡೆ ಮರ. ಸೊ ಅಲ್ಲೆಲ್ಲ ಒಂದಷ್ಟು ಮರಗಳಿವೆ. ಗ್ರೇಟ್. ಓ, ಇದೇನು ಗಿಡ ಯಜಮಾನ್ರೆ?
ಏನಪ್ಪ?
ಇದು ಇದು ಇದು
ಅದು ಹೆಸರು ಸ್ಯಾನೆ ಕೆಳಂಗು ಅಂತ. ಸ್ಯಾನೆ.
ಸ್ಯಾನೆ ಕೆಳಂಗು ಅಂತಂದ್ರೆ ಏನೋ ಗೆಣಸು.
ಈ ಗೆಣಸು ಅದೇ ಒಳಗೆ ದೊಡ್ಡದಾಗ ಅದೇ ಅದು.
ಓ ನೋಡಿ, ಇದು ಸ್ಯಾನೆ ಕಳಂಗು ಅಂತಂತೆ.
ಕುಂಬಳಕಾಯಿ ಬರ್ತದಲ್ಲ ಆ ರೀತಿ.
ಸ್ಯಾನೆ ಕಳಂಗು
ಹ್ಮ್
ಕುಂಬಳಕಾಯಿ ಕಂಡಾಗ.
ನೋಡಿ, ಕೆಳಗಡೆ ಗೆಣಸಿದೆ ಅಂತೆ ಬಂಧುಗಳೇ, ಗೆಣಸ್ ಥರ ದೊಡ್ಡದಾಗಿರುತ್ತಂತೆ ಸ್ಯಾನೆ ಕಳಂಗು.
ಕುಂಬಳಕಾಯಿಗಿಂತ ದಪ್ಪ ಬರ್ತದೆ.
ಇದು ಏನು ಉಪಯೋಗ ಯಜಮಾನ್ರೆ?
ಅದು ಸಾಂಬಾರು ಸಾಂಬಾರು ಎಲ್ಲ ಇದಕ್ಕೂ ಉಪಯೋಗ.
ಸಾರು, ಸಾಂಬಾರು ಮಾಡೋದು, ಒಂದು
ಓಹೋ, ಒಂಥರ ಕೋಸ್ ಥರ
ಹಾಂ, ಕರೆಕ್ಟ್.
ಪಲ್ಯ ಪಲ್ಯ
ನೋಡಿ, ಸಾಂಬಾರಿಗೆಲ್ಲ ಅನುಕೂಲ
ಹಾಂ.
ಪಲ್ಯ ಪಲ್ಯ ಮಾಡೋದು.
ಆಗುತ್ತಂತೆ.
ಹ್ಞೂ.
ಆರೋಗ್ಯದ ಹಿತದೃಷ್ಟಿಯಿಂದ ತುಂಬ ಒಳಿತು ಸರ್ ಅಂತಕ್ಕಂಥ ಒಂದು ಮಾಹಿತಿ ತಿಳಿಸ್ತಾ ಇದ್ದಾರೆ.
ಅದೇ ಅಣಬೆ ರಂಗ ಹಾಕ್ತಾರೆ ಅದು.
ಸ್ಯಾನೆ ಕಳಂಗು ನೋಡ್ಕೊಡ್ರಿ, ಸ್ಯಾನೆ ಕಳಂಗು.
ಗಿಡ ಅದು ಹೂವು ಬಿಡ್ತಿತ್ತು, ಈಗೆಲ್ಲ ಬೀಜ ಹಾಕಿವು.
ಇದು ಬಂದು ಯಾವ್ದೋ ಆಡೆತಡೆ.
ಹ್ಮ್.
ಹಾ ನೋಡಿ, ಇದು ಆಡೆತಡೆ ಎಲೆ. ಈ ಎಲೆನಲ್ಲಿ ಕಷಾಯ ಮಾಡಿಕೊಡಿದ್ರೆ ಒಳಿತು.
ಹೂವು.
ಅಲ್ಲೆಲ್ಲ ಇದಿದೆ, ಮಾಮೂಲಿ ವೀಳ್ಯದೆಲೆ ಎಲ್ಲ ಬೆಳೆದಿದ್ದಾರೆ. ಗ್ರೇಟ್ ಗ್ರೇಟ್.
ಆಮೇಲೆ ಇನ್ನೂ ಗಿಡ ಇತ್ತು, ಈ ಮಳೆ ಇಲ್ಲದೆ.
ಎಲ್ಲ ಒಣಗೋಯ್ತೆಲ್ಲ, ಮಳೆ ಎಲ್ಲ ಇದ್ದಾಗಿ.
ಹೌದಾ? ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಇನ್ನೂ ಗಿಡ ಅದ ಇನ್ನೂ.
ಎಲ್ಲ ಗಿಡಮೂಲಿಕೆಯ ಆ ಮರ ಗಿಡಗಳನ್ನು ಇಲ್ಲಿ ಬೆಳೆಸಿದ್ದಾರೆ. ನಿಜಕ್ಕೂ ಒಂದು ಒಂದು ಕ್ಷಣ ಖುಷಿ ಆಯಿತು. ಇದೊಂಥರ ಇದು ನಮ್ಮ ಮಡಿಕೇರಿ ಎಸ್ಟೇಟ್ ಇದ್ದಂಗೆ ಅದ ಇಲ್ಲಿ ತಮಿಳ್ನಾಡು. ಇದು ಒಳ್ಳೆ ಎಸ್ಟೇಟ್ ಥರ ಮಾಡ್ಕೊಂಡಿದ್ದಾರೆ. ಗ್ರೇಟ್. ಇದೇನು ಯಜಮಾನ್ರ ಅಂಬು ಇದು?
ಅದು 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 ಇದು ಕುಚ್ಚಿ ಕೆಳಂಗು ಅಂತಾರೆ, ಕುಚ್ಚಿ ಕೆಳಂಗು.
ಕುಚ್ಚಿ ಕೆಳಂಗು ನೋಡ್ರಿ, ಇದು ಅಷ್ಟೇ ಒಂದು ಗಿಡ ಮೂಲಿಕೆ ಕಣ್ರಿ ಈ ಅಂಬು.
ಅದು ಕುಚ್ಚಿ ಕೆಳಂಗು ಮರಗೆಣಸು.
ಹಾ, ಮರಗೆಣಸಂತೆ, ಕುಚ್ಚಿ ಕೆಳಂಗು.
ಮರಗೆಣಸು.
ಅಬ್ಬಾ, ಏನ್ರಿ ಇದು? ಎಲ್ಲ ಬರೀ ಗಿಡ ಮೂಲಿಕೆಯ ಪದಾರ್ಥಗಳು. Great great great. So ನಮ್ಮ ಕಡೆ ಈ ಕಳಂಗುಗಳು ನೋಡಿದ್ರೆ ಕಮೆಂಟ್ ಹಾಕ್ರಪ್ಪ. ಕುಚ್ಚಿ ಕಳಂಗು, ಅದ್ಯಾವ ಕಳಂಗು ಯಜಮಾನ್ರೆ? ಮರ್ತೋಯ್ತು. ಅದದು
ಅದು ಕ್ಯಾನೆ ಕೆಳಂಗು.
ಸಾನೆ ಕಳಂಗು, ಕುಚ್ಚಿ ಕಳಂಗು, ಇದು ಅಡೆತಡೆ ಮರ, ಇದು ಬಂದು ಯಾವ್ದಾದ್ರು ನೆಲ್ಲಿ ಮರ, ಕಾಡು ನೆಲ್ಲಿ ಮರ.
ನೆಲ್ಲಿ ಮರ. ಕಾಡಿನಲ್ಲಿ.
ಇಷ್ಟಿದೆ ನೋಡ್ರಪ್ಪ. ಓಕೆ, ಬಾಯ್, ಒಳ್ಳೇದಾಗಲಿ ಎಲ್ರಿಗೂ.